ಪ್ರೀತಿಯಿಂದಲೇ ಈ ಜಗತ್ತು ಸೃಷ್ಟಿಯಾಗಿದೆ. ಪ್ರೀತಿಯಿಂದಲೇ ಅದು ಸರಾಗವಾಗಿ ಸಾಗುತ್ತಿದೆ. ಪ್ರೀತಿ ಇರದಿದ್ದರೆ? ಪ್ರತಿಯೊಬ್ಬ ಮನುಷ್ಯನೂ ಜೀವನದಲ್ಲಿ ಬಯಸುವುದು ಪ್ರೀತಿ. ಸಕಲ ಐಶ್ವರ್ಯಗಳಿದ್ದರೂ ತನ್ನನ್ನು ಪ್ರೀತಿಸುವವರು ಇಲ್ಲದಿದ್ದರೆ ಬದುಕಲು ಸಾಧ್ಯವೇ? ಒಂದು ಮಗು ಪ್ರಪಂಚಕ್ಕೆ ಕಾಲಿಟ್ಟಾಗ ತಾನು ಒಂಟಿ, ತನ್ನವರು ಯಾರೂ ಇಲ್ಲ ಎಂದುಕೊಂಡು ಅಳಲು ಪ್ರಾರಂಭಿಸುತ್ತದೆ. ಅದೇ ಮಗು ತನ್ನ ತಾಯಿಯ ಮಡಿಲಲ್ಲಿ ಸುರಕ್ಷಿತಾ ಮನೋಭಾವದಿಂದ ನಿಶ್ಚಿಂತೆಯಿಂದ ನಿದ್ರಿಸುತ್ತದೆ. ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯದೊಂದಿಗೆ ಮಕ್ಕಳು ಖುಷಿ ಖುಷಿಯಾಗಿ ನಗು ನಗುತ್ತಾ ಇರುತ್ತಾರೆ. ಮೊದಲ ಸಲ ಶಾಲೆಗೆ ಹೋಗಬೇಕಾದರೆ ಎಲ್ಲಿ ತನ್ನನ್ನು ತನ್ನ ತಾಯಿಯಿಂದ ದೂರ ಮಾಡುವರೋ ಎಂಬ ಭಯಕ್ಕೆ ಅಳುತ್ತಾರೆ. ಸ್ವಂತ ಮಕ್ಕಳನ್ನು ಪ್ರೀತಿ ಮಾಡದ ಹೆತ್ತವರು ಇರುತ್ತಾರೆಯೇ? ಇದ್ದರೆ ಆ ಪರಿಸ್ಥಿತಿಯಲ್ಲಿ ಬೆಳೆದ ಮಗುವಿನ ಜೀವನ ಹೇಗಿರಬಹುದು? ಹೆತ್ತವರ ಪ್ರೀತಿ ಬಯಸುವುದು ತಪ್ಪೇ? ಇವಳು ಕಥಾನಾಯಕಿ ಋತ್ವಿ. ಚಿಕ್ಕ ವಯಸ್ಸಿನಿಂದಲೂ ತಂದೆ ತಾಯಿಯ ಪ್ರೀತಿಗಾಗಿ ಹಂಬಲಿಸಿದವಳು. ಇವಳ ಜೀವನ ಪಯಣವೇ ಪ್ರೀತಿಸಲು ಕಲಿಸಿದವನು ನೀ ತಾನೇ.